ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹೊರಟಿರುವಂಥದ್ದು ಟೈಗರ್ ಫಾಲ್ಸ್ ನೋಡಲಿಕ್ಕೆ.
चलिए शुरू करते हैं।
ಇದು ಭಟ್ಕಳದ ಮುಂಡಳ್ಳಿಯ ನೀರ್ಗದ್ದೆಯಲ್ಲಿದೆ. ಇದಕ್ಕೆ ಹೋಗಲಿಕ್ಕೆ ಒಂದು ಅಡಿಲ್ ಬೀಚ್ ಉಂಟಲ್ಲ, ಅಲ್ಗಡೆಯಿಂದ ಹೋಗ್ಬೋದು. ಇನ್ನೊಂದು ಭಟ್ಕಳ ಹೂವಿನಪೇಟೆ ರೂಟ್ ಏನುಂಟು ಅಲ್ಗಡೆಯಿಂದ ಹೋಗ್ಬೋದು. ಮತ್ತೊಂದು ಸರ್ಪನಕಟ್ಟೆಯಿಂದ ಚರ್ಚ್ ರೋಡ್ ಇರ್ತದಲ್ಲ, ಅಲ್ಗಡೆಯಿಂದನೂ ಬರ್ಬೋದು. ಇದು ಕುದುರೆ ವೀರಪ್ಪ ದೇವಸ್ಥಾನದ ನಂತರ ಮುಂಡಳ್ಳಿಗೆ ಹೋಗುವಂಥ ರೂಟ್ ಉಂಟು. ಅಲ್ಲಿಂದ ಬಂದು ಚರ್ಚ್ ರೋಡ್ ಉಂಟು. ಚರ್ಚ್ ರೋಡ್ ಅಂತ ಬೋರ್ಡ್ ಉಂಟು. ಇದೇ ರೋಡಲ್ಲಿ ಮುಂದೆ ಹೋದರೆ ನಂತರ ಸೀದಾ ಮೇಲೆ ಹತ್ತಿ ಹೋದರೆ ಸೀದಾ ಟೈಗರ್ ಫಾಲ್ಸ್ ಹೋಗ್ತದೆ. ರೋಡ್ ಸ್ವಲ್ಪ ಹಾಳಾಗಿದೆ, ನೋಡ್ಕೊಂಡು ಹೋಗಿ. ಕಲ್ಲು ಎಲ್ಲ ಹೋಗಿ ಫುಲ್ ರೋಡ್ ಹಾಳಾಗಿದೆ. ಆ ಒಂದೊಂದು ಮೊಣಕಾಲು ಸಹ ನೀರು ನಿಂತ್ಕೊಂಡಿರ್ತದೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ನೋಡ್ಗುರು, ಎಷ್ಟು ಚಂದ ಉಂಟು ಕಾಣೆ ಫಾಲ್ಸ್ ಕಾಣೆ, ಟೈಗರ್ ಫಾಲ್ಸ್.
ವ್ಯೂ ಮಾತ್ರ ಮಸ್ತ್ ಉಂಟು. ಮಳೆಗಾಲದ ಸಮಯದಲ್ಲಿ ಬಂದರೆ ಉತ್ತಮ. ಮತ್ತು ನೀರು ಮಳೆ ಸ್ವಲ್ಪ ಕಮ್ಮಿ ಇದ್ದಾಗ ಬನ್ನಿ, ನೀರು ಮಸ್ತ್ ಕಾಣ್ತದೆ. ಇಲ್ಲಾಂದರೆ ಕೆಸರು ನೀರೆಲ್ಲ ಬರೋದ್ರಿಂದ ನೀರು ವ್ಯೂ ಅಷ್ಟು ಮಸ್ತ್ ಕಾಣೋದಿಲ್ಲ. ಮತ್ತು ಅಲ್ಲಿ ಆ ಸೈಡಿಂದ ಕೆಳಗೆ ಹೋಗು ನೋಡ್ಬೋದು. ಸ್ವಲ್ಪ ಜನ ಅಲ್ಗಡೆಯಿಂದನೂ ಬರ್ತಿದ್ದಾರೆ. ಸ್ವಲ್ಪ ಮಳೆ ಬಂದಿರೋದ್ರಿಂದ ಜಾರ್ತದೆ, ಹಾಗೆ ಕೆಳಗೆ ಇಳಿದು ಬರ್ಬೋದು. ಇದು ಆಚೆ ಈಚೆ ಪಾಸ್ ಆಗ್ಬೋದು. ಮತ್ತು ಈಗ ಅಲ್ಲಿ ಕೆಳಗಿನ ಹೇಗೆ ಹೋಗೋದಂತ ನಿಮ್ಗೆ ತೋರಿಸ್ತೇನೆ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಅವರೊಂದು ಎರಡು ಮೂರು ಜನ ಅಲ್ಲಿ ಕೆಳಗೆ ಇಳಿದಿದ್ದಾರೆ. ಇದೇ ಈ ಕಡೆ ಹೋಗ್ಬೋದು. ಇದೇ ಕೆಳಗೆ ಇಳಿದು ನಂತರ ಹೋಗ್ಬೋದು.
ಇಲ್ಲಿ ತನಕ ಗಾಡಿ ಬರ್ತದೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.